ಅಮೆರಿಕದ ಹಾರ್ವರ್ಡ್ ಕೆನಡಿ ಸ್ಕೂಲ್ನಲ್ಲಿ ಭಾರತೀಯ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ದಾರೆ. ಪಹಲ್ಗಾಮ್‌ನಲ್ಲಿ ಉಗ್ರರು ದಾಳಿ ನಡೆಸಿರುವ ಬೆನ್ನಲ್ಲೇ ವಿದ್ಯಾರ್ಥಿಗಳು ಪಾಕಿಸ್ತಾನದ ನಿಯೋಗದ ವಿರುದ್ಧ ಪ್ರತಿಭಟನೆಗೆ ಇಳಿದಿದ್ದಾರೆ. ಹಾರ್ವರ್ಡ್ ಯೂನಿವರ್ಸಿಟಿಯಲ್ಲಿ ನಡೆಯಲಿರುವ ಎರಡ್ ಸಾವಿರದ ಇಪ್ಪತ್ತೈದರ ಪಾಕಿಸ್ತಾನ ಕಾನ್ಫರೆನ್ಸ್ನಲ್ಲಿ ಭಾಗಿಯಾಗೋಕೆ ಪಾಕಿಸ್ತಾನದ ನಿಯೋಗವು ಬರಲಿದ್ದು, ಅವರನ್ನು ತಡೆಯುವಂತೆ ಹಾಗೂ ಅವರ ವೀಸಾಗಳನ್ನು ರದ್ದುಪಡಿಸುವಂತೆ ಭಾರತೀಯ ವಿದ್ಯಾರ್ಥಿಗಳು ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೊ ರುಬಿಯೋಗೆ ಪತ್ರ ಬರೆದಿದ್ದಾರೆ. ಹಾರ್ವರ್ಡ್ ಮತ್ತು ಅಮೆರಿಕದ ಸರ್ಕಾರದ ನಡುವೆ ಹಗ್ಗಜಗ್ಗಾಟ ನಡೀತಿರುವಾಗಲೇ ಈ ಬೆಳವಣಿಗೆಯು ಗಮನ ಸೆಳೆದಿದೆ. ಈ ನಡುವೆ ವಿದೇಶಿ ವಿದ್ಯಾರ್ಥಿಗಳು ಅಮೆರಿಕದಲ್ಲಿ ಇರುವ ಕಾನೂನಾತ್ಮಕ ಅವಕಾಶವನ್ನೇ ಕಸಿಯೋಕೆ ವಲಸೆ ಇಲಾಖೆಯು ಹೊಸ ನೀತಿಗಳನ್ನು ಅಳವಡಿಸಿಕೊಂಡಿದೆ. ಇದು ಭಾರತೀಯರು ಸೇರಿದಂತೆ ಹತ್ತಾರು ರಾಷ್ಟ್ರಗಳ ವಿದ್ಯಾರ್ಥಿಗಳಿಗೆ ಮತ್ತೊಂದು ಸಂಕಷ್ಟವನ್ನು ತಂದೊಡ್ಡಿದೆ. ಅಪರಾಧಿಗಳ ಮಾಹಿತಿ ಪಟ್ಟಿಯಲ್ಲಿ ಭಾರತೀಯ ವಿದ್ಯಾರ್ಥಿಗಳ ಹೆಸರು. ಆರು ಸಾವಿರಕ್ಕೂ ಹೆಚ್ಚು ವಿದೇಶಿ ವಿದ್ಯಾರ್ಥಿಗಳ ಮೇಲೆ ಪ್ರಕರಣ. ವಿದೇಶಿ ವಿದ್ಯಾರ್ಥಿಗಳ ಮೇಲೆ ಅಮೆರಿಕದ ಆಡಳಿತಕ್ಕೆ ಯಾಕಿಷ್ಟು ಕೋಪ ಅಂತ. ಮೊದಲಿಗೆ ಅಕ್ರಮ ವಲಸಿಗರ ವಿರುದ್ಧ ಕಠಿಣ ಕ್ರಮಕ್ಕೆ ಮುಂದಾಗಿದ್ದ ಡೊನಾಲ್ಡ್ ಟ್ರಂಪ್ ಈಗ ಏಕಾಏಕಿ ತಮ್ಮ ಇಲಾಖೆಗಳ ಗಮನವನ್ನ ವಿದೇಶಿ ವಿದ್ಯಾರ್ಥಿಗಳ ಕಡೆಗೆ ತಿರುಗಿಸಿದ್ದಾರೆ. ಸರಿಯಾದ ಕಾರಣ ಇಲ್ದಿದ್ರೂ ವಲಸೆ ಇಲಾಖೆಯಿಂದ ವಿದ್ಯಾರ್ಥಿಗಳ ವೀಸಾ ರದ್ದು ನೋಟಿಸ್ ಬರ್ತಿದೆ. ಅಷ್ಟೇ ಅಲ್ಲದೆ ಅಮೆರಿಕದಲ್ಲಿ ಉಳಿಯುವ ಕಾನೂನಾತ್ಮಕ ಅವಕಾಶವನ್ನ ರದ್ದುಪಡಿಸಲಾಗ್ತಿದೆ. ಈ ಬೆಳವಣಿಗೆಯು ಭಾರತೀಯ ಮೂಲದವರು ಸೇರಿದಂತೆ ಹಲವು ರಾಷ್ಟ್ರಗಳ ವಿದ್ಯಾರ್ಥಿಗಳಲ್ಲಿ ಆತಂಕ ಹೆಚ್ಚಿಸಿದೆ. ಹೋಮ್ಲ್ಯಾಂಡ್ ಸೆಕ್ಯುರಿಟಿ ಅಧಿಕಾರಿಗಳು ವಿದ್ಯಾರ್ಥಿಗಳನ್ನ ಬಂಧಿಸಬಹುದು ಹಾಗೂ ಗಡಿಪಾರು ಮಾಡೋಕೆ ಕೋರ್ಟ್ ಮುಂದೆ ಹಾಜರುಪಡಿಸಬಹುದು. ಏಳೆಂಟು ವರ್ಷಗಳ ಹಿಂದೆ ವಾಹನ ಚಾಲನೆ ಮಾಡುವಾಗ ಟ್ರಾಫಿಕ್ ನಿಯಮ ಉಲ್ಲಂಘಿಸಿದ್ರೆ ಅದಕ್ಕೆ ಈಗ ಪ್ರಕರಣ ದಾಖಲಾಗ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಯಾವತ್ತೋ ಗಾಜಾ, ಇಸ್ರೇಲ್, ಯಹೂದಿಗಳ ಬಗ್ಗೆಯೋ ಹಂಚಿಕೊಂಡಿದ್ದ ಪೋಸ್ಟ್ ಈಗ ವೀಸಾ ರದ್ದು ಮಾಡುವ ಕಠಿಣ ಸ್ಥಿತಿಗೆ ತಂದು ನಿಲ್ಲಿಸ್ತಾ ಇದೆ. ಇನ್ನು ಕೆಲವು ವಿದ್ಯಾರ್ಥಿಗಳಿಗೆ ತಾವು ಏನ್ ತಪ್ಪು ಮಾಡಿದ್ದೇವೆ ಅನ್ನೋದೇ ಗೊತ್ತಾಗದಿದ್ರೂ ಅವರ ಹೆಸರುಗಳನ್ನ ರಾಷ್ಟ್ರೀಯ ಅಪರಾಧ ಮಾಹಿತಿ ಕೇಂದ್ರದ ಡೇಟಾಬೇಸ್ನಲ್ಲಿ ಪ್ರಕಟಿಸಲಾಗ್ತಿದೆ. ಅಪರಾಧಿಗಳ ಮಾಹಿತಿ ಪಟ್ಟಿಯಲ್ಲಿ ಸುಮಾರು ಆರು ಸಾವಿರದ ನಾನೂರು ವಿದ್ಯಾರ್ಥಿಗಳ ಹೆಸರು ಪತ್ತೆಯಾಗಿರೋದು ಅಮೆರಿಕದ ಡಿಸ್ಟ್ರಿಕ್ಟ್ ಕೋರ್ಟ್ನ ವಿಚಾರಣೆಯೊಂದರಲ್ಲಿ ಗೊತ್ತಾಗಿದೆ. ಒಟ್ನಲ್ಲಿ ವಿದೇಶಿ ವಿದ್ಯಾರ್ಥಿಗಳು ಅಮೆರಿಕದಲ್ಲಿ ಉಳಿಯುವ ಕಾನೂನಾತ್ಮಕ ಅವಕಾಶವನ್ನ ಕೊನೆ ಮಾಡೋಕೆ ಟ್ರಂಪ್ ಆಡಳಿತವು ಹೊಸ ಹೊಸ ನಿಯಮಗಳನ್ನ ಕೋರ್ಟ್ಗಳ ಮುಂದಿಡ್ತಾ ಇದೆ. ಅಮೆರಿಕದಲ್ಲಿ ವಾಸಿಸುವ ಅವಕಾಶವು ದಿಢೀರ್ನ ರದ್ದಾಗಿರೋದನ್ನು ಪ್ರಶ್ನಿಸಿ ನೂರಾರು ವಿದ್ಯಾರ್ಥಿಗಳು ಕೋರ್ಟ್ನ ಮೊರೆ ಹೋಗಿದ್ದಾರೆ. ವಲಸೆ ಮತ್ತು ಕಸ್ಟಮ್ಸ್ ಜಾರಿ ಇಲಾಖೆಯು ನಿರ್ವಹಿಸುವ ವಿದ್ಯಾರ್ಥಿಗಳ ಡೇಟಾಬೇಸ್ನಿಂದ ವಿದೇಶಿ ವಿದ್ಯಾರ್ಥಿಗಳ ದಾಖಲೆಗಳನ್ನು ತೆಗೆದುಹಾಕಿರೋದು ಇತ್ತೀಚೆಗಷ್ಟೇ ವಿದ್ಯಾರ್ಥಿಗಳ ಗಮನಕ್ಕೆ ಬಂದಿದೆ. ಇದು ಗೊತ್ತಾಗ್ತಿದ್ದಂತೆ ವಿದ್ಯಾರ್ಥಿಗಳು ಹೆದರಿ ಹೋಗಿದ್ದಾರೆ. ಎಲ್ಲಿ ತಮ್ಮನ್ನ ಗಡಿಪಾರು ಮಾಡ್ತಾರೋ ಅನ್ನೋ ಭಯದಲ್ಲಿ ಕ್ಯಾಂಪಸ್ನಿಂದ ಆಚೆ ಬರ್ತಾ ಇಲ್ಲ. ಇನ್ನು ಕೆಲವು ವಿದ್ಯಾರ್ಥಿಗಳು ಗೊತ್ತಾಗದ ಜಾಗಗಳಲ್ಲಿ ಅಡಗಿಕೊಳ್ತಿದ್ದಾರೆ. ಅಷ್ಟೇ ಅಲ್ಲದೆ ಕೆಲವು ವಿದ್ಯಾರ್ಥಿಗಳು ಓದನ್ನ ಅರ್ಧಕ್ಕೆ ನಿಲ್ಲಿಸಿ ತಮ್ಮ ದೇಶಗಳಿಗೆ ತಾವಾಗೇ ವಾಪಸ್ಸಾಗ್ತಿದ್ದಾರೆ.
ಮತ್ತೊಂದು ಕಡೆ ಅಮೆರಿಕದ ಕೋರ್ಟ್ಗಳು ವಿದೇಶಿ ವಿದ್ಯಾರ್ಥಿಗಳ ಪರವಾಗಿ ಆದೇಶ ಹೊರಡಿಸುತ್ತಿದ್ದು, ಟ್ರಂಪ್ ಸರ್ಕಾರದ ಅಧಿಕಾರಿಗಳಿಗೆ ವಿದ್ಯಾರ್ಥಿಗಳ ಕಾನೂನಾತ್ಮಕ ಅವಕಾಶವನ್ನು ಪುನರ್ಸ್ಥಾಪಿಸುವಂತೆ ಸೂಚನೆ ಕೊಡಲಾಗಿದೆ. ಸದ್ಯಕ್ಕೆ ವಿದ್ಯಾರ್ಥಿಗಳು ಗಡಿಪಾರು ಆಗೋದ್ರಿಂದ ಬಚಾವಾಗಿದ್ರೂ ಅಧಿಕಾರಿಗಳು ವಿದ್ಯಾರ್ಥಿಗಳ ವೀಸಾ ಮತ್ತು ಲೀಗಲ್ ಸ್ಟೇಟಸ್ ರದ್ದುಪಡಿಸೋದಕ್ಕೆ ಸಂಬಂಧಿಸಿದಂತೆ ಹೊಸ ನೀತಿಗಳನ್ನು ಮುಂದಿಟ್ಟಿದ್ದಾರೆ. ಮತ್ತಷ್ಟು ಕಠಿಣ ಆಯಿತು ವಲಸೆ ವೀಸಾ ನೀತಿ. ಯಾವಾಗ ಬೇಕಾದರೂ ಲೀಗಲ್ ಸ್ಟೇಟಸ್ ಕ್ಯಾನ್ಸಲ್. ಹಿಂದಿನ ವೀಸಾ ಮತ್ತು ವಲಸೆ ನಿಯಮಗಳ ಪ್ರಕಾರ ಅಕಸ್ಮಾತ್ ವಿದ್ಯಾರ್ಥಿಯ ವೀಸಾ ರದ್ದಾದ್ರೂ ಕೂಡ ಆ ವಿದ್ಯಾರ್ಥಿ ಅಮೆರಿಕದಲ್ಲೇ ಉಳಿದು ಓದನ್ನ ಪೂರ್ಣಗೊಳಿಸೋಕೆ ಅವಕಾಶ ಇರ್ತಿತ್ತು. ಅವರೇನಾದ್ರೂ ದೇಶದಿಂದ ಹೊರಗೆ ಹೋದ್ರೆ ಮತ್ತೆ ಅಮೆರಿಕ ಪ್ರವೇಶ ಮಾಡೋಕೆ ಅವಕಾಶ ಇರ್ತಿರ್ಲಿಲ್ಲ. ಆದರೆ ಈಗ ವೀಸಾ ರದ್ದಾದ್ರೂ ವೀಸಾ ಜಾರಿಯಲ್ಲಿದ್ರೂ ಅಮೆರಿಕದಲ್ಲಿ ಉಳಿಯುವ ಅವಕಾಶವನ್ನ ರದ್ದುಪಡಿಸೋಕೆ ಯಾವುದೇ ಅಡೆತಡೆಗಳು ಇರೋದಿಲ್ಲ. ವಿದ್ಯಾರ್ಥಿಗಳು ಏನ್ ತಪ್ಪು ಮಾಡಿದ್ದಾರೆ ಅನ್ನೋದು ಗೊತ್ತಾಗೋಷ್ಟರಲ್ಲೇ ಅವರ ವೀಸಾ ರದ್ದು ಮಾಡಿ ಅವರನ್ನ ಅಮೆರಿಕದಿಂದ ಅಧಿಕೃತವಾಗಿ ಹೊರಡುವಂತೆ ಮಾಡುವ ವ್ಯವಸ್ಥೆಯನ್ನ ವಲಸೆ ಮತ್ತು ಕಸ್ಟಮ್ಸ್ ರೂಪಿಸಿಕೊಂಡಿದೆ. ಭಾರತೀಯ ಮೂಲದವರು ಸೇರಿದಂತೆ ನೂರಾರು ಜನರ ವಿದೇಶಿ ವಿದ್ಯಾರ್ಥಿಗಳ ಲೀಗಲ್ ಸ್ಟೇಟಸ್ ಅನ್ನ ಪುನರ್ಸ್ಥಾಪಿಸಲಾಗಿದೆ. ಆದರೆ ಯಾವುದೇ ಸಮಯದಲ್ಲೂ ಅಧಿಕಾರಿಗಳು ಗಡಿಪಾರು ಮಾಡುವ ಕ್ರಮಗಳನ್ನ ಕೈಗೊಳ್ಳೋ ಸಾಧ್ಯತೆ ಇರೋದ್ರಿಂದ ಅಂಥ ಕ್ರಮಗಳಿಗೆ ಕಡಿವಾಣ ಹಾಕುವಂತೆಯೂ ವಿದ್ಯಾರ್ಥಿಗಳು ಕೋರ್ಟ್ ಮೊರೆ ಹೋಗಿದ್ದಾರೆ. ಎಫ್ಬಿಐ ಮೂಲಕ ಪ್ರಕಟಣೆಯಾಗುವ ಅಪರಾಧಿಗಳ ಡೇಟಾಬೇಸ್ನಲ್ಲಿ ಕಂಡುಬರುವ ವಿದೇಶಿ ವಿದ್ಯಾರ್ಥಿಗಳ ಹೆಸರು ಮತ್ತು ವಿವರವನ್ನು ಆಧಾರವಾಗಿಟ್ಕೊಂಡು ಹೋಮ್ಲ್ಯಾಂಡ್ ಸೆಕ್ಯುರಿಟಿ ಅಧಿಕಾರಿಗಳು Student and Exchange Visitor Program ಸೆವಿಸ್ನ ಡೇಟಾಬೇಸ್ನಿಂದ ವಿದ್ಯಾರ್ಥಿಗಳ ದಾಖಲೆಗಳನ್ನು ತೆಗೆಯುವಂತೆ ವಲಸೆ ಇಲಾಖೆಗೆ ಫಾರ್ವರ್ಡ್ ಮಾಡ್ತಾರೆ. ಸೆವಿಸ್ನಿಂದ ಹೆಸರು ಮಿಸ್ ಆದರೆ ವಿದ್ಯಾರ್ಥಿಗಳು ಹೆಚ್ಚು ಸಮಯ ಅಮೆರಿಕದಲ್ಲಿ ಉಳಿಯೋಕೆ ಆಗೋದಿಲ್ಲ. ಈ ವಿಚಾರದಲ್ಲಿ ಯೂನಿವರ್ಸಿಟಿಗಳು, ಕಾಲೇಜುಗಳು ಕೂಡ ಪ್ರಮುಖ ಪಾತ್ರ ವಹಿಸ್ತವೆ. ಆದರೆ ಗಂಭೀರ ಸ್ವರೂಪದ ಅಪರಾಧಗಳನ್ನು ಮಾಡದಿದ್ರೂ ವೀಸಾ ರದ್ದು ಮತ್ತು ಅಮೆರಿಕದಲ್ಲಿ ವಾಸಿಸುವ ಕಾನೂನು ಮಾನ್ಯತೆಯನ್ನು ಕಳೆದುಕೊಳ್ಳುವ ಸಂಕಷ್ಟಕ್ಕೆ ವಿದ್ಯಾರ್ಥಿಗಳು ಒಳಗಾಗ್ತಿರೋದು ಕಳವಳದ ವಿಚಾರ. ಉತ್ತಮ ರೀತಿಯಲ್ಲಿ ವಿದ್ಯಾಭ್ಯಾಸ ನಡೆಸಿ ಮುಂದೆ ಸಂಶೋಧನೆಗೆ ಅಥವಾ ಒಳ್ಳೆಯ ಕಂಪನಿಯಲ್ಲಿ ಕೆಲಸಕ್ಕೆ ಸೇರುವ ವಿಚಾರಗಳ ಬಗ್ಗೆ ಯೋಜನೆ ರೂಪಿಸಬೇಕಾದವರು ಕೋರ್ಟ್ ಮತ್ತು ವಲಸೆ ಇಲಾಖೆಗೆ ಅಲೆಯಬೇಕಾದ ಪರಿಸ್ಥಿತಿ ಎದುರಾಗ್ತಿರೋದು ಒಳ್ಳೆಯ ಬೆಳವಣಿಗೆಯಂತೂ ಅಲ್ಲ.